Manjunath Ramappa Patat ಅವರು 22 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿ ತಮ್ಮ ಸ್ವಗ್ರಾಮಕ್ಕೆ ಮರಳಿದ್ದು, ಬೆಳಗಾವಿಯಲ್ಲಿ ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಬೆಳಗಾವಿ ಜಿಲ್ಲೆಯ ಹಾಲ್ಗಿ ಮರಡಿಯ ಮಂಜುನಾಥ್ ರಾಮಪ್ಪ ಪಟಾತ್ ಅವರು 22 ವರ್ಷವಾಗಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಇಂದು ಸ್ವಗ್ರಾಮಕ್ಕೆ ಆಗಮಿಸಿದ ಮಂಜುನಾಥ್ ಪಟಾತ್ ಅವರನ್ನ ಅತ್ಯಂತ ಸಂಭ್ರಮದಿಂದ ಸ್ವಾಗತಿಸಲಾಯಿತು. 22 ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಮ್ಮ ಬಾಲ್ಯದ ಗೆಳೆಯ ಸ್ವಗ್ರಾಮಕ್ಕೆ ಮರಳುತ್ತಿದ್ದಾರೆ. ಮಂಜುನಾಥ್ ಹಾಲ್ಗಿಮಡಿಯ ಹೆಮ್ಮೆಯ ಪುತ್ರ ಎಂದು ಹವಾಲ್ದಾರ ಅಡವಯ್ಯ ಹರ್ಷ ವ್ಯಕ್ತಪಡಿಸಿದರು.
ಒಳ್ಳೆಯ ಹೆಮ್ಮೆಯ ದಿನ. ಯಾಕಂದ್ರೆ ನನ್ನ ಬಾಲ್ಯದ ಗೆಳೆಯ ಮಂಜುನಾಥ್ ರಾಮಪ್ಪ ಪಟಾತ್ ಇವರು ತಮ್ಮ 22 ವರ್ಷ ಸರ್ವಿಸ್ ಮುಗಿಸಿ ಈಗ ನಮ್ಮ ತಮ್ಮೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಇದು ನಮಗೆ ಎಲ್ಲ ಒಳ್ಳೆ ಹೆಮ್ಮೆಯ ದಿನ. ಯಾಕಂತಂದ್ರೆ ಈಗ ನೀವೇ ನೋಡ್ತಾ ಇದ್ದೀರಾ, ಈಗ ಎಲ್ಲೆಲ್ಲಿ ಏನೇನ್ ನಡೀತಾ ಇದೆ ಅಂತೇಳಿ. ಆದ್ರೆ ಈ ಟೈಮಲ್ಲಿ ಒಂದು ಒಳ್ಳೆಯ ಸರ್ವಿಸ್ ಮಾಡಿ 22 ವರ್ಷ ತನ್ನ ಸರ್ವಿಸ್ ಪೂರ್ಣಾವಧಿ ಮುಗಿಸಿ ಇವರು 403 AD Light AD Regiment ನಿಂದ ಪೆನ್ಷನ್ ಆಗ್ತಾ ಇದ್ದಾರೆ. ಇದು ನಮಗೆ ಒಳ್ಳೆಯ ದಿನ ಅನ್ನಲಿಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಅದು ನಮ್ಮೂರಿನ ಹೆಮ್ಮೆಯ, ಒಳ್ಳೆಯ ಹೆಮ್ಮೆಯ ಪುತ್ರ ಇವನು. ಹಾಲ್ಗಿಮಡಿ, ನಮ್ಮೂರು ಹಾಲ್ಗಿಮಡಿ, ಹಾಲ್ಗಿಮಡಿಯ ಹೆಮ್ಮೆಯ ವೀರ ಯೋಧ ಅನ್ಲಿಕ್ಕೆ ನಮ್ಗೆ ಒಳ್ಳೆ ಒಳ್ಳೆ ಖುಷಿ ಆಗ್ತೆ. ನನ್ನ ಹೆಸರು ಹವಲ್ದಾರ್ ಅಡವಯ್ಯ. ನಾನು 16 ಇಂಜಿನಿಯರ್, ನಾನು ಆರ್ಮಿಲಿ ಇದ್ದೀನಿ. ನಾನೀಗ ಸದ್ಯ ಈಗ ನಾನು ಪುಣೆದಲ್ಲಿ ಸರ್ವಿಸ್ ಮಾಡ್ತಾ ಇದ್ದೀನಿ. ಇವರು ನಮ್ಮ ಬಾಲ್ಯದ ಗೆಳೆಯ.
ಈ ಸಂದರ್ಭದಲ್ಲಿ ನಿವೃತ್ತ ಸೈನಿಕನ ಕುಟುಂಬಸ್ಥರು, ಗೆಳೆಯರು ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. Sankalp Shinde, KNN Kannada news, Belagavi.